ಜೈ ಮಾದಿಗ, ಜೈ ಜೈ ಮಾದಿಗ.
ಮಾದಿಗರ ಸಮುದಾಯಕ್ಕೆ, ಮಾದಿಗರ ಸಮುದಾಯಕ್ಕೆ.
ಮಾದಿಗರ ಹೋರಾಟಕ್ಕೆ.
ಇಂದಿನಿಂದ ರಾಜ್ಯಾದ್ಯಂತ ಜಾತಿಗಣತಿ ಆರಂಭದ ಹಿನ್ನೆಲೆ ಮಾದಿಗ ಸಮುದಾಯದ ಮುಖಂಡರು ಮಾಗಡಿ ತಾಲೂಕಿನ ಪಾಲನಹಳ್ಳಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮಾಜದ ಬಂಧುಗಳನ್ನು ಉದ್ದೇಶಿಸಿ ಸುದ್ದಿಗೋಷ್ಠಿ ನಡೆಸಿದರು. ಇದರ ಒಂದು ವರದಿ ಇಲ್ಲಿದೆ. ಸಮಾಜದಲ್ಲಿ ಎಲ್ಲ ಸಮಾಜಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪರಿಶಿಷ್ಟ ಜನಾಂಗ ಮುಂದೆ ಇದೆ. ನಮ್ಮ ಮಾದಿಗ ಜನಾಂಗ ಜಾತಿಗಣತಿಯಲ್ಲಿ ಮಾದಿಗ ಎಂದು ನಮೂದಿಸಿದಾಗಲೇ ನಮ್ಮ ಜನಾಂಗ ಸಮಾಜದಲ್ಲಿ ಎಲ್ಲ ಕ್ಷೇತ್ರದಲ್ಲಿಯೂ ಗುರುತಿಸಲು ಸಾಧ್ಯ. ಆದ್ದರಿಂದ ಮಾದಿಗ ಸಮುದಾಯದ ಬಂಧುಗಳು ಇಂದಿನಿಂದ ಪ್ರಾರಂಭವಾಗಿರುವ ಜಾತಿಗಣತಿಯಲ್ಲಿ ಮಾದಿಗ ಎಂದು ಬರೆಯಿಸಿ ಮಾದಿಗ ಜನಾಂಗದ ಏಳಿಗೆಗೆ ಎಲ್ಲರೂ ಕೈಜೋಡಿಸಬೇಕು ಎಂದು ಪಾಲನಹಳ್ಳಿ ಪೀಠಾಧ್ಯಕ್ಷರಾದ ಸಿದ್ದರಾಜು ಸ್ವಾಮೀಜಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಒಕ್ಕೂಟಗಳ ಒಂದು ಹಿಂದಿನಿಂದಲೂ ಕೂಡ 30 ವರ್ಷಗಳ ಕಾಲದಿಂದ ಘರ್ಷಣೆಯಿಂದ ಬಂದಿರತಕ್ಕಂಥದ್ದು ಒಳ ಮೀಸಲಾತಿಯ ವರ್ಗೀಕರಣ ಎಂಬತಕ್ಕಂತಹ ಪ್ರಪಂಚಗಳು. ಇದರಲ್ಲಿ 30 ವರ್ಷಗಳಿಂದಲೂ ಕೂಡ ಓಡಾಡ್ಕೊಂಡು ಬಂದಿರತಕ್ಕಂಥದ್ದು ಅನೇಕ ಸದಾಶಿವ ಆಯೋಗದ ಸಮೀಕ್ಷೆ, ಕಾಂತಾರ್ ಸಮೀಕ್ಷೆಗಳು ಎಲ್ಲವುದನ್ನು ಒಳಪಟ್ಟು ಈಗ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸರವರಿಗೆ ಈಗಿರ್ತಕ್ಕಂಥ ಘನ ಸರ್ಕಾರ ಹೇಳಿದೆ, ಈ ಸಮೀಕ್ಷೆಯ ವರದಿಗಳು ಬಹುಚಿನ್ನವಾದಾಗ ಮಾತ್ರ ಒಳ ಮೀಸಲಾತಿ ಬರುವುದು ಅನ್ನುವಂತಹ ಒಂದು. ಹಾಗಾಗಿ ನಾವು ಈ ಮಾದಿಗ ಬಂಧುಗಳು ಏನು ನಮ್ಮದು ಕಾಲಂ ನಂಬರು 61 ಇದೆಯೋ, ಮಾದಿಗ ಅಂತ ಬರೆಸಿದಾಗ ಮಾತ್ರ ಮಾದಿಗರ ಭವಿಷ್ಯವಾಗುತ್ತೆ ಎನ್ನುವಂತಹ ನಿಟ್ಟು ಅನೇಕ ಪೂಜ್ಯರುಗಳು, ಹೋರಾಟಗಾರರು, ಸಮಾಜ ಚಿಂತಕರು ಎಲ್ಲ ಬಹುಮುಖ್ಯವಾಗಿ ಓಡಾಡ್ತಕ್ಕಂಥದ್ದು, ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ. ನಾವು ಅನೇಕ ವರ್ಷಾನು ಇಂದಲೂ ಕೂಡ ಆದಿಜಾಂಬವ, ಮಾತಂಗ ಮತ್ತು ಚಮ್ಮಾರ ಅನೇಕ ಹೆಸರುಗಳನ್ನ, ಅರುಂಧತಿ ಇಂಥವುದೆಲ್ಲವೂ ಕೂಡ ನಮ್ಮ ದಕ್ಷಿಣ ಕರ್ನಾಟಕದ ಒಂದು ಕಡೆ, ಉತ್ತರ ಕರ್ನಾಟಕ ಒಂದು ಕಡೆ, ಪೂರ್ವ ಒಂದು ಕಡೆ, ಪಶ್ಚಿಮ ಒಂದು ಕಡೆ ಅವರವರ ಉದ್ಯೋಗದ ಅನುಭವದ ಆಧಾರದ ಮೇಲೆ ನಮ್ಮ ಸಮುದಾಯದ ಪ್ರಪಂಚ ಚಿನ್ಮಯರ ಆಧಾರದ ಮೇಲೆ ಅವರವರ ಹೆಸರನ್ನು ಇಟ್ಕೊಂಡು ಬಂದಿದ್ದಾರೆ. ಅದು ಏನು ಬರೆಸಬಾರದು, ಏಕೆ ಏಡಿ ಹಲವಾರು ಹೆಸರುಗಳಿಂದ ಕರೆದುಕೊಂಡು ಬಂದಿದೆ. ಹಾಗಾಗಿ ಈಗ ನಮಗೆ ಬಹುಮುಖ್ಯವಾಗಿ ಮಾದಿಗ ಎಂಬತಕ್ಕಂಥ ಹೆಸರನ್ನು ನಾವು ಬರೆಸಬೇಕಾಗುತ್ತೆ. ಪ್ರತಿಯೊಬ್ಬರದು ಕೂಡ ಮಾದಿಗ ಅಂತ ಬರೆಸಿದಾಗ ಮಾದಿಗ ಬಂಧುಗಳು ಇದು ಅವಿಚ್ಛಿನ್ನವಾಗಿ ನಮ್ಮ ಬಹುಸಂಖ್ಯಾತ ಉಳತಕ್ಕಂತಹ ಈ ಸಮಾಜ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಹಳ ನೊಂದಿದೆ. ಇದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರವೇ, ರಾಜ್ಯಾದ್ಯಂತ ತಿಳುವಳಿಕೆ ಇರ್ತಕ್ಕಂಥ ವಿಚಾರವೇ. ಎಲ್ಲವುದನ್ನು ನಾವು ವೀಕ್ಷಣೆ ನೋಡಿದಾಗ ನಾವು ರಾಜಕೀಯದಲ್ಲಿ ಕೂಡ ಕೆಳಗಿದ್ದೀವಿ, ಆರ್ಥಿಕವಾಗಿ ಕೆಳಗಿದ್ದೀವಿ, ಸಮಾಜದ ಒಂದು ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಕೆಳಗಿದ್ದೀವಿ. ಇದು ನಾವು ಪರಿಪಕ್ವವಾಗಿರ್ತಕ್ಕಂಥ ಕಾನೂನಿನ ಸುವ್ಯವಸ್ಥೆಯ ಸಂವಿಧಾನದ ಅಂಕುಶಾರ್ಪಣೆಗಳೇನಿದೆಯೋ ಅದಕ್ಕೆ ನಮಗೆ ಸೇರ್ಬೇಕು ಅಂದಾಗ ನಮ್ಮ ಈ ಜಾತಿ ಗಣತಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಸಮೀಕ್ಷೆ ಬಲಡ್ಡಿವಾದಾಗ ನಮ್ಮೆಲ್ಲರಿಗೂ ಕೂಡ ಬರತಕ್ಕಂಥ ಸವಲತ್ತುಗಳು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕ ನಿಘಂಟಿಗಳ ಅನೇಕ ಚೈತನ್ಯವಾಗಿರ್ತಕ್ಕಂತಹ ಒಂದು ಶಕ್ತಿ ಬರುತ್ತೆ ಎಂದು ರಾಜ್ಯಾದ್ಯಂತ ಇದು ಪಸರಿಕೆ ಆಗ್ಬೇಕು. ಪ್ರಾರಂಭ ಆಗ್ತಾ ಇದೆಯೋ ಇದು ಹಂತ ಹಂತದ ಮೂರು ಭಾಗದಲ್ಲಿ ವಿಭಾಗೀಕರಣ ಹೊಂದಿದೆ. ಹಂತ ಹಂತವಾಗಿ ಇವತ್ತಿನ ಸಮೀಕ್ಷೆ ನಡೀತಾ ಇದೆ ಇಡೀ ರಾಜ್ಯಾದ್ಯಂತ. ಇದರೆಲ್ಲರೂ ಕೂಡ ಪಾತ್ರರಾಗಿ ಒಕ್ಕೂಟದ ಏಕತ ಮತದಿಂದ ಮಾದಿಗರು ಒಂದಾಗಿ ಶಿಕ್ಷಕರು ಬಂದಂತಹ ಸಂದರ್ಭದಲ್ಲಿ ಪರಿಣಿತವಾಗಿ ಬರ್ಸ್ಬೇಕಾಗುತ್ತೆ. ಮತ್ತು ಒಂದಷ್ಟು ಪ್ರತಿಷ್ಠಿತ ವ್ಯಕ್ತಿಗಳು ವಸ್ತು ಜಾತಿಗಳನ್ನು ಹೇಳ್ಕೊಡುವುದಕ್ಕೆ ಹಿಂಜರಿತಾ ಇದ್ರು. ಹಾಗಾಗಿ ಸಮೀಕ್ಷೆಗಳಲ್ಲಿ ನಮ್ಮದು ಕುಂಠಿತವಾಗಿತ್ತು. ಇದು ಮಾದಿಗ ಅಂತಕ್ಕದ್ದು ಮಾನವ ಮೌಲ್ಯಗಳು ಬಹಳ ಮುಖ್ಯ. ಇದರಲ್ಲಿ ಉದ್ಯೋಗಕ್ಕೊಂದೊಂದು ಜಾತಿ ಮಾಡ್ಕೊಂಡ್ ಬಂದಿದ್ದಾರೆ, ಆಧಾರಕ್ಕೋಸ್ಕರವಾಗಿ ಮಾಡಿದ್ದಾರೆ. ಆದ್ರೆ ಮಾನವ ಮೌಲ್ಯಗಳು ಮುಖ್ಯ. ಇದು ಪ್ರಾತಿಷ್ಠಿತವಾಗಿರ್ತಕ್ಕಂತಹ ಸಂವಿಧಾನದ ಅಂಕುಶಾರ್ಪಣದಲ್ಲಿ ಸಮಾನತ್ವದ ಶಕ್ತಿ ಬರಬೇಕು ಅಂದಾಗ ನಮ್ಮ ಸಮಾಜದ ಎಲ್ಲಾ ಬಂಧುಗಳು ಮಾದಿಗ ಅಂತ ಬರೆಸಬೇಕಾಗಿ ಎಲ್ಲರ ಒಕ್ಕೂಟದಿಂದ ಎಲ್ಲ ಮುಖ್ಯ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾಧ್ಯಮ ಬಂಧುಗಳು ನೋಡಿ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ತ್ರಿವಳಿಗಳ ಸಿದ್ಧಾಂತದಲ್ಲಿ ನಾಲ್ಕನೇ ಅಂಗವೂ ಕೂಡ ಮಾಧ್ಯಮ. ಆ ಮಾಧ್ಯಮದವರು ಪ್ರತಿ ಇದನ್ನ ಮನೆ ಮನೆಗೆ ಮುಟ್ಟುವಂತಹ ಕೆಲಸ ತಾವೆಲ್ಲರೂ ಕೂಡ ಮಾಡ್ತೀರಾ ಅಂತ ನಾನಾದ್ರೂ ಭಾವಿಸುತ್ತಾ ಇದಕ್ಕೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಸರ್ವತೋಮುಖ ಪೂರ್ಣ ಚಂದ್ರಸೇನ ಸಭಾ ಸಪ್ತಾಂಗ ಲಕ್ಷಣ ಎಂಬತಕ್ಕಂತಹ ಆಧಾರದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಇನ್ನು ಮಾಗಡಿ ಪುರಸಭಾ ಸದಸ್ಯ ರಂಗಹನುಮಯ್ಯ ಮಾತನಾಡಿ, ನಾವು ನಮ್ಮ ಜನಾಂಗ ಈಗಾಗಲೇ ಹಲವಾರು ಸವರ್ಣೀಯರ ತುಳಿತಕ್ಕೆ ಒಳಗಾಗಿದ್ದೇವೆ.
ಜನಾಂಗನ
ಇಂದಿಗೂ ಸಹ ಅವರ ದಬ್ಬಾಳಿಕೆಗೆ ಒಳಗಾಗುತ್ತಲೇ ಇದ್ದೇವೆ. ಆದ್ದರಿಂದ ಸರ್ಕಾರ ನಡೆಸುತ್ತಿರುವ ಜಾತಿ ಗಣತಿಯಲ್ಲಿ ಎಲ್ಲರೂ ಅವರ ಮನೆ ಬಾಗಿಲಿಗೆ ಅಧಿಕಾರಿಗಳು, ಸಿಬ್ಬಂದಿ ಬಂದಾಗ ಮಾದಿಗ ಎಂದು ನಮೂದಿಸಿ ಸಮಾಜದಲ್ಲಿ ನಮ್ಮ ಮಾದಿಗ ಜನಾಂಗ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೇವೆ ಎಂದು ತೋರಿಸೋಣ ಎಂದರು.
ಅಲ್ಲ, ನಾವು ಯಾವುದನ್ನು ಅಷ್ಟೇ, ಎಲ್ಲೇ ಆಗಲಿ, ಒಂದು ಸ್ವತ್ತನ್ನಾಗಲಿ, ಒಂದು ಆಸ್ತಿನಾಗಲಿ, ಒಂದು ಪ್ರತಿಯೊಂದು ಏನೇ ಆಗಲಿ, ನಾವು ಹೋರಾಟ ಮಾಡಿ ಕಿತ್ಕೋಬೇಕೇ ಹೊರತು ಕೂತಿರೋರ ತನಕ ಯಾರೂ ಕೊಡಲ್ಲ. ಸ್ವಾಮಿ, ನಡೆಯೋನೇ ಎಡವೋದು, ಕೂತಿರೋನೇ ಯಾವತ್ತೂ ಎಡವಲ್ಲ. ಹಂಗಾಗಿ ಆ ಗಾದೆ ಪ್ರಕಾರ ನಾವೆಲ್ಲ ಹೋರಾಟ ಮಾಡಬೇಕು, ನಮ್ಮ ಹಕ್ಕನ್ನು ನಾವು ಪಡಿಬೇಕು. ಬೇರೆಯವ್ರದ್ದು ಬೇಡ ನಮಗೆ, ಅವ್ರು ಏನನ್ನ ಮಾಡ್ಕೊಳ್ಳಿ. ನಮಗೇನು ಇವತ್ತಿನ ದಿನ ನಮ್ಮ ಜನಾಂಗದಲ್ಲಿ ಎಷ್ಟೇ ಪ್ರಬಲರಾಗಿದ್ದರು, ಮೊನ್ನೆ ಒಂದು ಮಾಗಡಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ರು ನಮ್ಮ ಶಾಸಕರು ಅಂತ ಕಾಣಿಸ್ತದೆ, ಏನು ಮಾಡಿದ್ರು, ನಮ್ಮ ಹುಡುಗರೆಲ್ಲ ಹೋಗಿದ್ರು. ಆದರೆ ಎಷ್ಟು ವಿಧೇಯ ಮಾಡಿದ್ರು ಒಂದು ಯಾರೋ ಚಾಡಿ ಹೇಳಿದ್ದಕ್ಕೋಸ್ಕರ ನಮ್ಮ ನೆಲಮಂಗಲದ ಶಾಸಕರು ಶ್ರೀನಿವಾಸಪುರವರನ್ನೇ ಕರೀಲಿಲ್ಲ.
ಅವ್ರು ಇನ್ವೈಟು ಮಾಡಲಿಲ್ಲ, ಒಂದು ಫೋಟೋನೂ ಹಾಕಲಿಲ್ಲ, ಏನೂ ಮಾಡಲಿಲ್ಲ. ಎಷ್ಟು ಇನ್ಸಲ್ಟ್ ಆಯಿತು ಅಂದರೆ ಅವತ್ತು ನಾವು ಫಂಕ್ಷನ್ಗೆ ಹೋಗಲಿಲ್ಲ, ಅವ್ರನ್ನ ಕರೀಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಹೋಗಲಿಲ್ಲ. ಯಾಕೆಂದರೆ ಒಬ್ರಿಗೊಂದೊಬ್ರಿಗೂ ತಾರತಮ್ಯ ಮಾಡ್ತಕ್ಕಂಥ ಬುದ್ಧಿ ಎಲ್ಲಿನವರೆಗೂ ಇರ್ತದೆ, ಅಲ್ಲಿವರೆಗೂ ನಾವು ಉದ್ಧಾರ ಆಗಲ್ಲ. ಅದನ್ನು ಒಡೆದು ಆಳೋ ನೀತಿಯನ್ನು ನಾವು ವಿರೋಧಿಸಬೇಕು, ನಮ್ಮ ಹಕ್ಕನ್ನು ನಾವು ಪಡಿಬೇಕು, ಎಲ್ಲದಕ್ಕೂ ನಾವೆಲ್ಲ ಸಹಕಾರ ಕೊಡಬೇಕು. ಅದಕ್ಕೆ ನಮ್ಮ ಗುರುಗಳಂಥವ್ರು ಎಲ್ಲ ಮಠದವರು ಸಹಕಾರ ಕೊಟ್ಟು ನಮ್ಮ ಜನಾಂಗನ ಒಂದು ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳಿ ನಿಮ್ಮೆಲ್ರಿಗೂ ವಂದಿಸಿ, ಪತ್ರಿಕಾ ಮಾಧ್ಯಮದವ್ರಿಗೂ ವಂದಿಸಿ, ಗುರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇನ್ನು ಈ ಜಾತಿಗಣತಿಯ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಹೈಕೋರ್ಟ್ ವಕೀಲ ಹಾಗೂ ಬಿಜೆಪಿ ವಕ್ತಾರ ದೊಡ್ಡೇರಿ ವೆಂಕಟೇಶ್ ಸೇರಿದಂತೆ ಹಲವಾರು ಜನ ಮುಖಂಡನವರು ಮಾತನಾಡಿದ್ದು ಹೀಗೆ.
ಕರ್ನಾಟಕ ಸರ್ಕಾರ ಇವತ್ತು ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್ ರವರ ಒಂದು ಏಕಸದಸ್ಯ ಆಯೋಗವನ್ನ ನೇಮಕ ಮಾಡಿ ಈ ಕರ್ನಾಟಕದಲ್ಲಿರ್ತಕ್ಕಂಥ 101 ಜಾತಿಗಳಲ್ಲಿರ್ತಕ್ಕಂತಹ ಒಂದು ಶೈಕ್ಷಣಿಕ, ಆರ್ಥಿಕ ಮತ್ತು ಜನದ ಸಮುದಾಯದ ಒಂದು ಜನಗಣತಿಯನ್ನು ಮಾಡಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನ ಇವತ್ತು ಮಾಡಿದ್ದಾರೆ. ಇವತ್ತಿನಿಂದ 23ನೇ ತಾರೀಕುವರೆಗೆ, ಅಂದ್ರೆ 5ನೇ ತಾರೀಕಿಂದ 23ರ ತಾರೀಕಿನವರೆಗೆ ಕರ್ನಾಟಕ ರಾಜ್ಯದಲ್ಲಿ 3 ಹಂತದ ಒಂದು ಜಾತಿ ಗಣತಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕರು ನಮ್ಮ ಪ್ರತಿಯೊಂದು ಮನೆಗಳಿಗೆ ಬಂದು ಜಾತಿ ಗಣತಿಯನ್ನು ಮಾಡ್ತಾರೆ. ಈ ನಿಟ್ಟಿನಲ್ಲಿ ಅತ್ಯಂತ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದಿರತಕ್ಕಂತಹ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿಯೂ ಕೂಡ ಹಿಂದುಳಿದಿರತಕ್ಕಂತಹ ಒಂದು ಈ ಮಾದಿಗ ಸಮುದಾಯದ ಮತ್ತು 49 ಸಹಜಾತಿಗಳು, ಉಪಜಾತಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಬಂದಂತ ಸಂದರ್ಭದಲ್ಲಿ ಮಾದಿಗ ಅಂತಾನೆ ಬರೆಸಬೇಕು ಅಂತ ಸ್ವಾಮೀಜಿಗಳ ಆಗ್ರಹ. ಮತ್ತೆ ಎಲ್ಲ ಕರ್ನಾಟಕದ ಎಲ್ಲ ಪ್ರಮುಖ ಮಾದಿಗ ನಾಯಕರು, ಪಕ್ಷಾತೀತವಾಗಿ ಕಾಂಗ್ರೆಸ್ ನಾಯಕರಿರ್ಬೋದು, JDS ನಾಯಕರಿರ್ಬೋದು, ಬಿಜೆಪಿ ಎಲ್ಲ ಪಕ್ಷಗಳ ನಾಯಕರ ಮತ್ತು ಎಲ್ಲ ದಲಿತ ಸಂಘ ಸಮಿತಿಗಳ ರಾಜ್ಯಾಧ್ಯಕ್ಷರುಗಳ ಮತ್ತೆ ಪ್ರತಿಯೊಬ್ಬ ಉದಯೋನ್ಮುಖರ ಒಂದು ಬೇಡಿಕೆಯಾಗಿದೆ. ಈ ಬೇಡಿಕೆಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು 35 ಲಕ್ಷಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಮಾದಿಗ ಸಮುದಾಯ ಯಾವುದೇ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ದಲೆ ಮಾದಿಗರು ಹೆಮ್ಮೆ ಪಡಬೇಕಾದಂತ ಒಂದು ಅನೇಕ ಘಟನೆಗಳು ಇತಿಹಾಸದಲ್ಲಿ ನಡೆದಿವೆ. ಅನೇಕ ಪರಮಪೂಜ್ಯರು ಈ ಸಮಾಜದಿಂದ ಬಂದಿದ್ದಾರೆ, ಅನೇಕ ಹೋರಾಟಗಾರರು ಈ ಸಮಾಜದಿಂದ ಬಂದಿದ್ದಾರೆ. ಅದಕ್ಕೋಸ್ಕರ ಇವತ್ತು ತಮ್ಮ ಒಂದು ಮೂಲಕ ನಾವು ಮನವಿಯನ್ನು ಮಾಡ್ತಿದ್ದೇವೆ. ಇಡೀ ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮಾದಿಗ ಮತ್ತು ಉಪಜಾತಿಯ ಎಲ್ಲ ಬಂಧುಗಳು ಕೂಡ ಮಾದಿಗರು, ನಾವು ಮಾದಿಗ ಅಂತ ಹೆಮ್ಮೆ ಪಡಬೇಕು. ಹಾಗೆಯೇ ಆ ಒಂದು ಸರ್ಕಾರದ ದಾಖಲೆಗಳಲ್ಲಿ ಮಾದಿಗ ಅಂತಲೇ ಒಂದು ತಾವೆಲ್ಲರೂ ಕೂಡ ಒಂದು ಅದನ್ನ ಒಂದು ಬಳಸಬೇಕು ಅಂತ ಹೇಳಿ, ಬರೆಸಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ಇರ್ತಕ್ಕಂಥ ಸ್ಥಳೀಯ
ಎಷ್ಟೋ ಕಾಲಮ್ಗಳು ಬರ್ತವೆ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ಮತ್ತು ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಸರ್ಕಾರಿ ಕೆಲಸದಲ್ಲಿದ್ದಾರೆ, ಎಷ್ಟು ಜನ ಖಾಸಗಿ ಕೆಲಸದಲ್ಲಿದ್ದಾರೆ, ಇದು ಜಮೀನುಗಳು ಎಷ್ಟಿದೆ, ಮನೆ ಎಷ್ಟಿದೆ, ಈ ಥರ ಅನೇಕ ಪ್ರಶ್ನೆಗಳನ್ನು ನಿಮ್ಮನ್ನು ಕೇಳ್ತಾರೆ. ಆ ಕೇಳಿದಾಗ ತಾವೆಲ್ಲರೂ ಕೂಡ ನಿಮ್ಮ ನಿಜಾಂಶ ಏನಿದೆ, ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಸರ್ಕಾರಿ ಉದ್ಯೋಗ ಅಂತ ಬರ್ಸಿ, ಇಲ್ಲ ಅಂತಂದರೆ ಇಲ್ಲ ಅಂತ ಬರ್ಸಿ, ಮನೆ ಇದ್ದರೆ ಇದೆ ಅಂತ ಬರ್ಸಿ, ಇಲ್ಲ ಅಂದರೆ ಇಲ್ಲ ಅಂತ ಬರ್ಸಿ, ಆಸ್ತಿ ಇದ್ದರೆ ಐತೆ ಅಂತ ಬರ್ಸಿ, ಇಲ್ಲ ಅಂದರೆ ಇಲ್ಲ ಅಂತ ಬರ್ಸಿ. ಕೊನೆಯದಾಗಿ ಜಾತಿ ಒಂದು ಇದನ್ನ ಕೇಳ್ತಾರೆ ನಿಮಗೆ, ಯಾವ ಜಾತಿ ಅಂತ ಕೇಳ್ತಾರೆ. ಯಾವ ಜಾತಿ ಅಂತ ಕೇಳಿದ್ರೆ ಪರಿಶಿಷ್ಟ ಜಾತಿ. ಅದರಲ್ಲಿ ನಿಮ್ಮದು ಮೂಲ ಜಾತಿ ಯಾವುದು ಅಂತ ಕೇಳ್ತಾರೆ. ಮೂಲ ಜಾತಿ ಯಾವುದು ಅಂತ ಕೇಳಿದ್ರೆ ನಮ್ಮ ಮೂಲ ಜಾತಿ ಮಾದಿಗ ಜಾತಿ. ಪ್ರತಿಯೊಬ್ಬ ಎಲ್ಲ ಮಾದಿಗ ಬಂಧುಗಳು ತಪ್ಪದೆ ಇದನ್ನು ಕಡ್ಡಾಯವಾಗಿ ಮೂಲ ಜಾತಿ ಮಾದಿಗ ಅಂತಲೇ ಬರೆಸ್ಬೇಕು. ಯಾಕೆ ಅಂತಂತಂದರೆ ನಮಗೆ ಇಲ್ಲಿವರೆಗೂ ಕೂಡ SCನಲ್ಲಿ ಮಾದಿಗ, ಒಲಿಯ, ವಡ್ಡ, ಕೊರ್ಮ, ಕೊರ್ಚ, ಲಂಬಾಣಿ ಎಲ್ಲ ಜಾತಿಯವರು ಸೇರಿಕೊಂಡು SC ಜಾತಿ ಅಂತ ಬರ್ತಾಯಿತ್ತು. ಇವ್ರನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಈಗ 30 ವರ್ಷಗಳಿಂದ ನಾವು ನಮ್ಮ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ಬಿಟ್ಟು ನಮಗೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ಕೊಂಡು ಬಂದ್ವಿ. ನಮ್ಮ ಕರ್ನಾಟಕದ ಎಲ್ಲ, ಕರ್ನಾಟಕ, ಆಂಧ್ರ ಎಲ್ಲ ರಾಜ್ಯಗಳಲ್ಲೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಆ ಹೋರಾಟದ ಮುಖಾಂತರ ಇವಾಗ ಸರ್ಕಾರಕ್ಕೆ ಅದಕ್ಕೆ ಮನ ಮುಟ್ಟಿ ಸರ್ಕಾರದವರು ಇವಾಗ ಒಳ ಮೀಸಲಾತಿನ ಕೊಡೋದಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಆದರೆ ಒಳ ಮೀಸಲಾತಿ ಕೊಡಬೇಕಾದ್ರೆ ಯಾವ ಜನಾಂಗಕ್ಕೆ ಎಷ್ಟು ಕೊಡಬೇಕು ಅಂದರೆ ಮಾದಿಗರು ಎಷ್ಟು ನಿಖರವಾಗಿ ಎಷ್ಟು ಜನಸಂಖ್ಯೆ ಇದೆ ಅಂತ ಗೊತ್ತಿಲ್ಲ, ಹೊಲೆಯರು ಎಷ್ಟು ಜನಸಂಖ್ಯೆ ಇದೆ ಅಂತ ಗೊತ್ತಿಲ್ಲ, ಬೋವಿಗಳು ಎಷ್ಟು ಜನಸಂಖ್ಯೆ ಇದೆ ಅಂತ ಗೊತ್ತಿಲ್ಲ. ಅದರಿಂದಾಗಿ ಎಲ್ಲ ಜನರಿಗೂ ಕೂಡ ನಾವು ಅವರು ಜಾತಿಗೆ ತಕ್ಕಂತೆ ಮೀಸಲಾತಿ ನಾವು ಕೊಡಬೇಕು ಅನ್ನೋದಾದರೆ ಆ ಜಾತಿಯ ಇದು ದತ್ತಾಂಶ ಅಂದ್ರೆ.
ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ 10 ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದರೆ ಪ್ರತಿಫಲವಾಗಿ ಇವತ್ತು ನಾಗಮೋಹನ್ ದಾಸ್ ವರದಿಯನ್ನ ಜಾರಿಯಾಗಬೇಕು ಅಂತ ಹೇಳಿ ಒತ್ತಡ ತಂದಾಗ ಒಂದು ಆಯೋಗ ರಚನೆ ಮಾಡಿ ಬಹುತೇಕ ಏನು ಕರ್ನಾಟಕದ 12 ಜಿಲ್ಲೆಗಳಲ್ಲಿ ಒಂದಷ್ಟು ಗೊಂದಲ ಆಗಿರೋದ್ರಿಂದ ಏನು ಬೆಂಗಳೂರು, ರಾಮನಗರ ಮತ್ತೆ ಚಾಮರಾಜನಗರ ಈ ಭಾಗದಲ್ಲಿ ಒಂದಷ್ಟು ಗೊಂದಲ. ಯಾಕೆ ಗೊಂದಲ ಆಗಿದೆ ಅಂದ್ರೆ ಹೇಗೆ ಮತ್ತೆ ಹೇಳಿ ಅನ್ನೋದನ್ನು ಗೊಂದಲ ಆಗಿದೆ. ಮತ್ತು ಬೆಂಗಳೂರಿನಲ್ಲಿ ಬಹುತೇಕ ಆದಿ ಆಂಧ್ರ ಮತ್ತೆ ತಮಿಳುನಾಡಿನ ಏಕೆ ಹೇಳಿ ಇದು ಗೊಂದಲ ಆಗಿತ್ತು. ಈ ವಿಚಾರಕ್ಕೋಸ್ಕರ ಒಂದು ಆಯೋಗ ರಚನೆ ಮಾಡಿ ಸಮೀಕ್ಷೆ ಮಾಡುವಂಥದ್ದು. ಬಹುತೇಕ ಏನಾಗಿದೆ ಅಂದ್ರೆ ಮೊದಲನೆಯದಾಗಿ ನಾವು ಆಯೋಗಕ್ಕೆ ಒಂದು ಜಾತಿ ಪ್ರಮಾಣ ಪತ್ರವನ್ನ ಒದಗಿಸ್ಕೊಡ್ಬೇಕು, ಜಾತಿ ಕ್ಲಾರಿಫಿಕೇಶನ್ಗೆ. ಎರಡನೇದು ರೇಷನ್ ಕಾರ್ಡನ್ನ ಒದಗಿಸ್ಕೊಡ್ಬೇಕಾಗ್ತದೆ. ಆ ನಂತರ ಇನ್ನೊಂದು ಏನಾಗ್ತದೆ ಅಂದ್ರೆ ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಮಾದಾರ್ ಅಂತ ಬರ್ತದೆ, ಮಾದಾರ್ ಅಂತ ಬರ್ಸಂಗಿಲ್ಲ. ಮತ್ತೆ ಇಲ್ಲಿ ಏಕೆ ಏಡಿ ಅಂತ ಬರ್ತದೆ, ಏಕೆ ಏಡಿ ಅಂತ ಬರ್ಸಂಗಿಲ್ಲ. ಕಾಲಂ ನಂಬರ್ 61, 61ರಲ್ಲಿ ಕ್ಲಿಯರ್ ಆಗಿ ಹೇಳ್ತದೆ ಮಾದಿಗ ಅಂತಲೇ ಹೇಳ್ತದೆ. ನೀವು ಯಾವುದೇ ಉಪಜಾತಿಗಳಿದ್ರು ಕೂಡ ಮಾದಿಗ ಅಂತಲೇ ಬರ್ಸ್ಬೇಕು. ಉಪಜಾತಿ ಏನಿದೆ 49 ಉಪಜಾತಿಗಳು ಬರ್ತವೆ. 49 ಉಪಜಾತಿಗಳು 61 ಕಾಲಂ ನಂಬರ್ ಅಲ್ಲೇ ಬರ್ತವೆ. ಹಾಗಾಗಿ ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಏನಾಗ್ತದೆ ಅಂದ್ರೆ ಒಂದು 9 ಕಾಲಂಗಳಲ್ಲಿ ಬರ್ತದೆ. ಏನಂತ ಎಜುಕೇಶನ್ ಮಾಡ್ತಾ ಇದ್ದಾರಾ, PhD ಮಾಡ್ತಾ ಇದ್ದಾರಾ, ಅದಕ್ಕೆ ಅದು ಕೇಳ್ತಾರೆ. ಮತ್ತೆ ಉದ್ಯೋಗದಲ್ಲಿದ್ದಾರಾ ಅದನ್ನು ಕೇಳ್ತಾರೆ. ಮತ್ತೆ ಲೋನ್ಗಳನ್ನ ಯಾವ್ದಾದ್ರು ಲೋನ್ ತಗೊಂಡಿದ್ದೀರಾ ಅದು ಕೇಳ್ತಾರೆ. ಮತ್ತೆ ಊರಲ್ಲಿ ಸ್ಮಶಾನಗಳಿದಾವ, ಮತ್ತೆ ಯಾವ್ದಾರ ಪ್ರಕರಣ ಅನುಭವಿಸಿದ್ದೀರಾ ನೀವು ಅಂತ ಕೇಳ್ತಾರೆ. ಅದನ್ನು ಸ್ಪಷ್ಟವಾಗಿ 9 ಕಾಲಂಗಳು ಬರ್ತವೆ, 9 ಕಾಲಂಗಳಲ್ಲಿ ಫಿಲ್ ಮಾಡ್ಬೇಕಾಗ್ತದೆ. ಬಹುತೇಕ ಏನಾಗ್ತದೆ ಅಂದ್ರೆ, ಇದು ಯಾರೂ ಕೂಡ ಕೇಳಲಿಲ್ಲ ಅಂದ್ರೆ ನಮ್ದು ಸರ್ವೆ ಆಗಿಲ್ಲ ಸರಿಯಾಗಿ ಅಂತ. ಇದನ್ನ ಎಲ್ಲ ಪ್ರಕರಣಗಳನ್ನು ಅರ್ಧ ಗಂಟೆ ಕನಿಷ್ಠ 20ರಿಂದ 25 ನಿಮಿಷಗಳ ಫಿಲ್ ಮಾಡ್ಬೇಕಾಗ್ತದೆ. ಆಮೇಲೆ ಇದರಲ್ಲಿ ಮೊಬೈಲ್ ಅಲ್ಲಿ ಆಪಲ್ ಮಾಡೋದಾದ್ರೆ ಬಹುತೇಕ ನಮ್ಗೆ OTP ಬರ್ತದೆ. ಅದರಲ್ಲಿ ನಾವು ಸ್ಪಷ್ಟತೆಯಿಂದ ನೋಡ್ಕೊಬಹುದು ಮಾದಿಗ ಅಂತ.
ನನ್ನ ಹೆಸರು ವೆಂಕಟೇಶ್ ಅಂತ, ಭಿನ್ನಮಂಗಲ. ನಾನು ದಲಿತ ಸಂಘರ್ಷ ಸಮಿತಿಯ ನೆಲಮಂಗಲ ತಾಲೂಕು ಶಾಖೆಯ ಸಂಘಟನಾ ಸಂಚಾಲಕನಾಗಿದ್ದೇನೆ. ಈ ಒಂದು ಸಭೆಯ ಆಯೋಜನೆಯನ್ನು ನಮ್ಮ ಸಂಘಟನೆಯಿಂದ ಮಾಡಲಾಗಿದೆ. ನಾವು ಈ ಒಂದು ಸಭೆಯ ಉದ್ದೇಶ ಏನು, ಜನಗಣತಿ ವಿಚಾರ ಇಡೀ ರಾಜ್ಯದಾದ್ಯಂತ ನಡೀತಿದೆ. ಎಲ್ಲ ಸಂಘಟನೆಗಳು ಸುಮಾರು 30-35 ವರ್ಷಗಳಿಂದ ಈ ಒಂದು ವಿಚಾರಕ್ಕೋಸ್ಕರ ಜಾತಿ ಗಣತಿ ಹಾಗೂ ನಮಗೆ ಮೀಸಲಾತಿ ವಿಚಾರಕ್ಕೋಸ್ಕರ ಒಂದು ಎಲ್ಲ ಸಂಘಟನೆಗಳು 35 ವರ್ಷಗಳಿಂದ ಶ್ರಮವಹಿಸಿ ಪಣತೊಟ್ಟು ಇದು ನಾವು ಮೀಸಲಾತಿ ಪಡೀಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಹೋರಾಟ ಮಾಡಿದ್ದು ಪ್ರತಿಫಲ ಈಗ ಹತ್ತಿರ ಬಂದಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಈಗ ಸರ್ಕಾರ ನಮ್ಮ ಒಂದು ಹೋರಾಟಕ್ಕೆ ಸ್ಪಂದಿಸಿ ಈಗ ಜಾತಿ ಗಣತಿ ಮಾಡಿ ದತ್ತಾಂಶವನ್ನು ಕ್ರೋಢೀಕರಿಸಲು ಮುಂದೆ ಬಂದಿದೆ. ಈಗ ನಮ್ಮ ಹಳ್ಳಿಗಳಿಗೆ ಎಲ್ಲ ಕಡೆ ತಾಲೂಕಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆಯೂ ಸಹ ಈಗ ಏನು ಗಣತಿದಾರರು ಬರುತ್ತಿದ್ದಾರೆ. ಆ ಉದ್ದೇಶದಿಂದ ನಾವು ಏನು ದಲಿತ ಸಂಘರ್ಷ ಸಮಿತಿ, ನಮ್ಮ ಪ್ರೊಫೆಸರ್ BK ಸ್ಥಾಪಿತ ದಲಿತ ಸಂಘರ್ಷ ಸಮಿತಿಯು ಈ ಒಂದು ಸಭೆಯನ್ನು ಏರ್ಪಡಿಸಿ ಉದ್ದೇಶ ಇಷ್ಟೇ, ನಾವು ಏನು ಜಾತಿ ಗಣಿತರರು ಬರ್ತಾರೆ ಅವರಿಗೆ ನಮ್ಮ ಹಳ್ಳಿಗಳಲ್ಲಿ ಕೆಲವು ಜನಗಳಿಗೆ ಇವತ್ತು ಗೊತ್ತಿಲ್ಲ. ನಾವು ಸುಮಾರು 3-4 ದಿವಸದಿಂದ ಎಲ್ಲ ಹಳ್ಳಿ ಕಡೆ ಓಡಾಡ್ತಾ ಇದ್ದೀವಿ. ಎಲ್ಲಿಗೆ ಹೋದ್ರೂ ಅವರಿಗೆ ಮಾಹಿತಿನೇ ಕರೆಕ್ಟಾಗಿ ಗೊತ್ತಿಲ್ಲ. ಯಾಕೆ ಹೇಳಿದ್ರೆ ನಾವೇಕೆ ಅಂತಾರೆ, ಇಲ್ಲ ಹರಿಜನ ಅಂತಾರೆ, ಇಲ್ಲ ಆದಿ ಕರ್ನಾಟಕ ಅಂತಾರೆ, ಆದಿ ದ್ರಾವಿಡ ಅಂತಾರೆ. ಅದಕ್ಕೆ ನಾವು ಒಂದೊಂದು ಊರಿನಲ್ಲೂ ಒಬ್ಬೊಬ್ಬ ಕೇಡ್ರನ್ನ ಇಲ್ಲ ಇಬ್ಬಿಬ್ಬರು ಕೇಡ್ರನ್ನ ವಿದ್ಯಾವಂತರು ಇರ್ತಾರೆ, ಅಂಥವ್ರನ್ನ ನಾವು ಸೂಚಿಸಿ ಅವ್ರನ್ನೆಲ್ಲ ಆ ಜಾತಿ ಗಣಿತರರು ಬಂದಾಗ ಅವ್ರ ಜೊತೆಯಲ್ಲಿ ಹೋಗಿ ಯಾರು ಒಲೆಯರಿರ್ತಾರೆ, ಯಾರು ಮಾದಿಗರಿರ್ತಾರೆ, ಯಾರೇ ಇರಲಿ ಆ ಊರಲ್ಲಿ ನಾವು ಭೇದ ಭೇದ ಮಾಡ್ದಂಗೆ ನಾವು ಎಲ್ಲರಿಗೂ ಅವರವ್ರ ಹಕ್ಕು ಅವ್ರಿಗೆ ಸಿಗಲಿ, ಅವರವರ ಒಂದು ಏನು ಇದು ಸಿಗುತ್ತೆ ಅವ್ರಿಗೆ, ಆ ರೀತಿ ಅವ್ರಿಗೆ ಎಲ್ಲರಿಗೂ ಸಿಗಲಿ. ಏನು ನಮ್ಮ ಮಾದಿಗರಾಗಿರ್ಬೋದು, ಇಲ್ಲ ಒಲೆಯವರಾಗಿರ್ಬೋದು, ಇನ್ನೊಂದು ನೂರೊಂದು ಜಾತಿ ಯಾರೇ ಆಗಿರಲಿ, ಅವರವರ ಜಾತಿಗೆ ಅನುಗುಣವಾಗಿ ಅವ್ರ ಮಾಹಿತಿಗಳನ್ನ ತಗೊಂಡು ಅವರು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಕರೆಕ್ಟಾಗಿ ಅವ್ರು ಸಿಗಲಿ, ಅವರು ಕೂಡ ನಮ್ಮಂತೆ ಮುಂದುವರಿಲಿ, ಇನ್ನೊಬ್ಬರಂತೆ ಮುಂದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಹೈಕೋರ್ಟ್ ವಕೀಲ ಹಾಗೂ ಬಿಜೆಪಿ ಪಕ್ಷದ ವಕ್ತಾರ ದೊಡ್ಡೇರಿ ವೆಂಕಟೇಶ್, ಸದಸ್ಯ ವೀರಣ್ಣ, ಮಾಡ್ಬಾಳ್ ಜೈರಾಮ್, ತಟ್ವಾಳ್ ಪ್ರಕಾಶ್, ರವಿಕುಮಾರ್, ಕಂಕೇನಹಳ್ಳಿ ಕೃಷ್ಣಪ್ಪ, ಶಿವಶಂಕರ್, ಧ್ರುವರಾಜು, ವಿಶ್ವನಾಥ್, ಬಸವರಾಜು, ನಾಗರತ್ನಮ್ಮ, ನರಸಿಂಹಮೂರ್ತಿ, ಚನ್ನಬಸಪ್ಪ, ಹನುಮಂತರಾಜು ಸೇರಿದಂತೆ ನೂರಾರು ಮಾದಿಗ ಸಮುದಾಯದ ಮುಖಂಡರು ಹಾಗೂ ಸಮುದಾಯದವರು ಹಾಜರಿದ್ದರು. News bureau Tagikuppe Sridhar, Kadamba Khadga news, Palanahalli, Magadi.
ಜಾರಿಯಾಗಲಿ, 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 ಜಾರಿಯಾಗಲಿ.